ನಮಸ್ಕಾರ ವಿದ್ಯಾರ್ಥಿಗಳೇ, ಇಂದು ನಾವು ಹತ್ತನೇ ತರಗತಿಯ ಜೀವಕ್ರಿಯೆಗಳು ಪಾ ಘಟಕದಿಂದ ಜೀರ್ಣಾಂಗ ವ್ಯವಸ್ಥೆಯ ಒಂದು ಸಣ್ಣ ತುಣುಕನ್ನು ಹೇಳ್ತಾ ಇದ್ದೀನಿ. ಇದು ಹೊಸ ಕಲಿಕೆಯ ಒಂದು ಹೊಸ ಆರಂಭ. ಹತ್ತನೇ ತರಗತಿಯಲ್ಲಿ ನಮ್ಮ ಜೀರ್ಣಕ್ರಿಯೆ ಹೇಗಾಗುತ್ತೆ ಮನುಷ್ಯನಲ್ಲಿ ಎಂದು ವಿವರವಾಗಿದೆ. ಅದೇ ರೀತಿ ಆ, ಮನುಷ್ಯನಿಗೆ ಹೇಗೆ ನ್ಯೂಟ್ರಿಷನ್ ಅಂದರೆ ಪೋಷಣೆ ಸಿಗುತ್ತದೆ ಆಹಾರ ಸ್ವೀಕಾರ ಸೇವಿಸಿದಾಗ ಅನ್ನೋದು ಇದರಲ್ಲಿ ತಿಳಿತಾ ಹೋಗ್ತದೆ. ಮೊದಲಿಗೆ ಆಹಾರವನ್ನು ಮನುಷ್ಯನು ಹೇಗೆ ಸ್ವೀಕರಿಸ್ತಾನೆ, ಅದು ಬಾಯಿಯ ಮೂಲಕ ಸ್ವೀಕರಿಸ್ತಾನೆ. ಈಗ ಬಾಯಿಯಲ್ಲಿ ನಿಮಗೆಲ್ಲ ಗೊತ್ತಿರುವ ಹಾಗೆ ಹಲ್ಲುಗಳು ಏನು ಕೆಲಸ ಮಾಡ್ತವೆ ಅಂದರೆ ಆ ಬಾ ಆಹಾರವನ್ನ ಅಗೆಯುವ ಕೆಲಸವನ್ನು ಮಾಡ್ತದೆ. ಅಗೆಯುವುದು ಅಂದರೆ ಸಣ್ಣ ಸಣ್ಣ ತುಣುಕುಗಳಾಗಿ ಕತ್ತರಿಸುವುದು ಈ ಬಾಯಿಯ ಕೆಲಸ. ಈ ಬಾಯಿಯಿಂದ ಮೊದಲು ಬಾಯಿಯಲ್ಲಿ ಸಲೈವ ಸಲೈವ ಇರುತ್ತದೆ. ಸಲೈವರಿ ಗ್ಲ್ಯಾಂಡ್ ಸಲೈವಾವನ್ನ ರಿಲೀಸ್ ಮಾಡುತ್ತೆ ಬಾಯಿಯಲ್ಲಿ. ಈ ಸಲೈವಾದಲ್ಲಿ ಎರಡು ತರ ಎಂಜೈಮ್ ಇದೆ. ಎಂಜೈಮ್ ಅಂದ್ರೆ ಕಿಣ್ವ. ಈ ಎಂಜೈಮ್ ಕಿಣ್ವ ಅಂದ್ರೆ ಒಂದು ಅಮೈಲೇಸ್ ಅಂತ, ಇನ್ನೊಂದು ಟ್ಯಾಲಿನ್ ಅಂತ. ಈ ರೀತಿ ಎರಡು ಕಿಣ್ವಗಳಿವೆ ಮ್, ಬಾಯಿಯಲ್ಲಿ. ಮೊದಲು ಬಾಯಿಯಲ್ಲಿ ಬಂದ ಆಹಾರವು ಈ ಅಮೈ ಸಲೈವಾದೊಂದಿಗೆ ಮಿಕ್ಸ್ ಆಗುತ್ತದೆ. ಸಲೈವಾದಲ್ಲಿ ಅಮೈಲೇಸ್ ಏನ್ ಮಾಡ್ತದೆ ಅಂದ್ರೆ, ಅಮೈಲೇಸ್ ಕಾರ್ಯ ಏನು ಅಂದ್ರೆ ಕಾರ್ಬೋಹೈಡ್ರೇಟ್ಸ್ ಇರೋದನ್ನೆಲ್ಲ ಆ, ಏಕಶರ್ಕರವಾಗಿ ಕನ್ವರ್ಟ್ ಮಾಡ್ತದೆ. ಕನ್ವರ್ಟ್ ಮಾಡಿ ಈ ಅಮೈಲೇಸ್ ಕಿಣ್ವ ಒಂದು ಆ, ಈಗ ಬೋಲಾಸ್ ಅಂತ ಕರಿತೀವಿ. ಈ ಬೋಲಾಸ್ ಅಂದ್ರೆ ಏನಂತ ಅಂದ್ರೆ ಫುಡ್ ಎಲ್ಲ ಮಿಕ್ಸ್ ಆಗಿ ಒಂದು ಉಂಡೆ ತರ ಆಗುತ್ತೆ. ನಿಮ್ಗೆ ಬಾಯಲ್ಲಿ ಕಲ್ಗಿಲ್ ಸಿಗ್ದಾವಾಗ ನೀವು ಉಗುಳ್ತೀರ ನೋಡಿದ್ರ, ಅದೆಲ್ಲ ಸಣ್ಣದಾಗಿ ಮಿಕ್ಸ್ ಆಗಿ ಒಂದು ಉಂಡೆ ತರ ಆಗಿರುತ್ತೆ. ಆ ಉಂಡೆ ಇಲ್ಲಿರುತ್ತೆ, ಅದನ್ನ ಬೋಲಾಸ್ ಅಂತ ಕರಿತೀವಿ. ಫಸ್ಟ್ ಬಾಯಲ್ಲಿ ಮಿಕ್ಸ್ ಆಗಿರೋದು ಬೋಲಾಸ್ ಅಂತ ಆಗುತ್ತೆ. ಸ್ವಲ್ಪ ಪ್ರಮಾಣದಲ್ಲಿ ಸಲೈವ ಅಮೈಲೇಸ್ ಏನು ಸಲೈವದಲ್ಲಿರೋ ಅಮೈಲೇಸ್ ಏನ್ ಮಾಡುತ್ತೆ ಅಂದ್ರೆ ಸ್ವಲ್ಪ ಪ್ರಮಾಣದಲ್ಲಿ ಆ ಕಾರ್ಬೋಹೈಡ್ರೇಟ್ಸ್ ನ ಕಾರ್ಬೋಹೈಡ್ರೇಟ್ಸ್ ನ ಕಾರ್ಬೋಹೈಡ್ರೇಟ್ಸ್ ನ ಏಕಶರ್ಕರವಾಗಿ ಕನ್ವರ್ಟ್ ಮಾಡುತ್ತೆ. ಅಲ್ಲಿಂದ ಈ ಟೈಲಿನ್ ಏನ್ ಮಾಡುತ್ತೆ ಅಂದ್ರೆ ಸ್ಟಾರ್ಚ್ ಸ್ಟಾರ್ಚ್ ಫುಡ್ ಅಲ್ಲಿರೋ ಸ್ಟಾರ್ಚ್ ನ ದ್ವಿಶರ್ಕರವಾಗಿ ಕನ್ವರ್ಟ್ ಮಾಡುತ್ತೆ. ಈ ದ್ವಿಶರ್ಕರ ಏಕಶರ್ಕರ ಅಂದ್ರೆ ಏನಂತ ಅಂದ್ರೆ ಇವೆಲ್ಲ ಬಾಡಿಗೆ ಬೇಕಾಗಿರೋ ಅಂಶಗಳನ್ನ ಕೊಡ್ತಾ ಹೋಗುತ್ತೆ. ಆ, ಸ- ಸಕ್ಕರೆ ಸುಕ್ರೋಸ್ ಇರೋದನ್ನ ಏಕಶರ್ಕರ, ದ್ವಿಶರ್ಕರ, ತ್ರಿಶರ್ಕರ ಹೀಗೆ ಡಿವೈಡ್ ಮಾಡಿರ್ತೀವಿ. ಅದು ಬಾಡಿಗೆ ಬೇಕಾಗಿರೋ ಫುಡ್ನೆಲ್ಲ ಕೊಡ್ತಾ ಹೋಗುತ್ತೆ. ಈ ಬೋಲಾಸ್ ಇಲ್ಲಿರೋದು ಏನಾಗುತ್ತೆ ಅಂದ್ರೆ ನೆಕ್ಸ್ಟ್ ಈ ಓಸಿಯೋಪೇಜಸ್ ಅನ್ನನಾಳ ಇದೆಯಲ್ಲ, ಇಲ್ಲಿ ಕೆಳಗಡೆ ಬರುತ್ತೆ. ಈ ಮೂವ್ಮೆಂಟ್ ಹೇಗಾಗುತ್ತೆ ಅಂದ್ರೆ ಓಸಿಯೋಪೇಜಸ್ ಹೀಗೆ ಕಾಂಟ್ರಾಕ್ಷನ್ ರಿಲ್ಯಾಕ್ಸೇಷನ್ ಆಗ್ತಾ ಇರುತ್ತೆ. ಅದರಿಂದ ಸ್ಲೋಲಿ ಫುಡ್ ಬಂದು ಜಠರಕ್ಕೆ ಬೀಳುತ್ತೆ.
ಪೆರಿಸ್ಟಾಲ್ಟಿಕ್ ಮೂವ್ಮೆಂಟ್ ಥ್ರೂ ಸ್ಲೋಲಿ ಬಂದು ಜಠರಕ್ಕೆ ಬೀಳುತ್ತೆ. ಪೆರಿಸ್ಟಾಲ್ಟಿಕ್ ಮೂವ್ಮೆಂಟ್ ಅಂತ ಕರಿತೀವಿ. ಇದು ಮೂವ್ಮೆಂಟ್ ಆಗುತ್ತಲ್ಲ, ಕಾಂಟ್ರಾಕ್ಷನ್ ಮತ್ತೆ ರಿಲ್ಯಾಕ್ಸೇಷನ್, ಇದಕ್ಕೆ ಪೆರಿಸ್ಟಾಲ್ಟಿಕ್ ಮೂವ್ಮೆಂಟ್ ಅಂತ ಕರಿತೀವಿ. ಈ ಜಠರಕ್ಕೆ ಬಂದವಾಗ ಏನಾಗುತ್ತೆ ಅಂದ್ರೆ, ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಜಠರದಲ್ಲಿ food three to four hours stay ಆಗುತ್ತೆ. ತ್ರೀ ಟು ಫೋರ್ ಸ್ಟೇ ಆಗುತ್ತೆ ಅಂದ್ರೆ ಈ ಜಠರದೊಳಗೆ ಜಠರದಲ್ಲಿ ಗ್ಯಾಸ್ಟ್ರಿಕ್ ಜ್ಯೂಸ್ ಅಂತ ಇರುತ್ತೆ. ಗ್ಯಾಸ್ಟ್ರಿಕ್ ಗ್ಲ್ಯಾಂಡ್ ಗ್ಯಾಸ್ಟ್ರಿಕ್ ಜ್ಯೂಸ್ ನ ರಿಲೀಸ್ ಮಾಡಿರುತ್ತೆ. ಈ ಗ್ಯಾಸ್ಟ್ರಿಕ್ ಜ್ಯೂಸ್ ವರ್ಕ್ ಏನಂತ ಅಂದ್ರೆ, ಈ ಗ್ಯಾಸ್ಟ್ರಿಕ್ ಜ್ಯೂಸ್ ಅಲ್ಲಿ ಮೇನ್ಲಿ ಒಂದು ಎಚ್ ಸಿ ಎಲ್ ಮತ್ತೆ ಪೆಪ್ಸಿನ್ ಮತ್ತೆ ರೆನಿನ್ ಮತ್ತೆ ಮ್ಯೂಕಸ್ ಅಂತ ಮೂರು ಕೆಮಿಕಲ್ಸ್ ರಿಲೀಸ್ ಆಗುತ್ತೆ. ಇದೇನು ಕೆಮಿಕಲ್ಸ್ ರಿಲೀಸ್ ಆಗುತ್ತೆ ಅಂತ ಇದ್ದಾರೆ. ಮೇನ್ಲಿ ನಮ್ಮ ಬಾಡಿ ಡೈಜೆಸ್ಟಿವ್ ಸಿಸ್ಟಮ್ ಏನೇನಿದೆ ಅಂದ್ರೆ ಎಲ್ಲ ಕೆಮಿಕಲ್ಸ್ ರಿಲೀಸ್ ಆಗಿ ಫುಡ್ ಡೈಜೆಷನ್ ಆಗ್ತಾ ಹೋಗುತ್ತೆ. ಈ ಗ್ಯಾಸ್ಟ್ರಿಕ್ ಗ್ಲ್ಯಾಂಡ್ ಅಲ್ಲಿ ಎಚ್ ಸಿ ಎಲ್ ಅಂತಂದ್ರೆ ಇದೊಂದು ಆಸಿಡ್, ನಿಮ್ಗೆಲ್ಲ ಗೊತ್ತಿದೆ, ಆಸಿಡ್ ಬಿದ್ದರೆ ಕೈಯೆಲ್ಲ ಸುಟ್ಟೋಗುತ್ತೆ ಅಂತ ಗೊತ್ತಿದೆ. ಅದೇ ತರ ಫುಡ್ ಡೈಜೆಷನ್ ಆಗ್ಬೇಕಂದ್ರೆ ಎಚ್ ಸಿ ಎಲ್ ಬೇಕೇ ಬೇಕು. ಇವಾಗ ಮನೆಯಲ್ಲೆಲ್ಲ ಊಟ ಮಾಡುವಾಗ ಜಾಸ್ತಿ ನೀರ್ ಕುಡಿಬೇಡಿ ಊಟ ಮಾಡುವಾಗ ಅಂತ ಇರ್ತಾರೆ. ಯಾಕಂದ್ರೆ ಇದೇ ಕಾರಣಕ್ಕೆ. ಯಾಕಂದ್ರೆ ಎಚ್ ಸಿ ಎಲ್ ಹೊಟ್ಟೆಲಿರುತ್ತೆ, ನೀರ್ ಕುಡಿದ್ರೆ ಅದು ತುಂಬಾ ಡೈಲ್ಯೂಟ್ ಆಗ್ಬಿಡುತ್ತೆ. ಸೊ ಫುಡ್ ಡೈಜೆಸ್ಟಿವ್ ಸ್ಲೋ ಆಗುತ್ತೆ. ಸೊ ಅದರ ಸಲುವಾಗಿ ಏನಾಗುತ್ತೆ ಅಂದ್ರೆ ಎಚ್ ಸಿ ಎಲ್ ಊಟ ಮಾಡೋ ಮುಂಚೆ ಹೊಟ್ಟೆಯಲ್ಲಿ ಉರಿ ಶುರು ಆಗುತ್ತಲ್ಲ, ಅವಾಗ ಎಚ್ ಸಿ ಎಲ್ ರಿಲೀಸ್ ಆಗ್ತಾ ಇರುತ್ತೆ. ಈ ಎಚ್ ಸಿ ಎಲ್ ಯಾಕೆ ಹೊಟ್ಟೆ ಸುಡಲ್ಲ ಅಂತ ಅಂದ್ರೆ, ಈ ಗ್ಯಾಸ್ಟ್ರಿಕ್ ಜ್ಯೂಸ್ ಏನಿದೆ ಅಪ್ಪ ಅಂದ್ರೆ ಇದು ಮ್ಯೂಕಸ್ ಅನ್ನೋ ಒಂದು ಕೆಮಿಕಲ್ ರಿಲೀಸ್ ಮಾಡುತ್ತೆ. ಈ ಮ್ಯೂಕಸ್ ಏನ್ ಮಾಡುತ್ತೆ ಅಂದ್ರೆ ಎಚ್ ಸಿ ಎಲ್ ಎಲ್ಲೆಲ್ಲಿ ಹೋಗುತ್ತಲ್ಲ ಅಲ್ಲೆಲ್ಲ ಒಂದ್ ಸಣ್ಣ ಲೇಯರ್ ಫಾರ್ಮ್ ಮಾಡ್ತಾ ಇರುತ್ತೆ. ಸಣ್ಣ ಲೇಯರ್ ಫಾರ್ಮ್ ಮಾಡ್ತಾ ಇರೋದ್ರಿಂದ ಇದು ಎಚ್ ಸಿ ಎಲ್ ಎಲ್ಲೂ ಸುಡಲ್ಲ. ಎಚ್ ಸಿ ಎಲ್ ಹೊಟ್ಟೆ ಜಠರದನ್ನ ಎಲ್ಲೂ ಸುಡಲ್ಲ. ಅದಕ್ಕೆ ಫುಡ್ ಬಂದಿರೋದು ಈ ಎಚ್ ಸಿ ಈ ಬೋಲಾಸ್ ಬರುತ್ತಲ್ಲ ಹೊಟ್ಟೆಲಿ, ಇದು ಎಚ್ ಸಿ ಎಲ್ ಜೊತೆ ಮಿಕ್ಸ್ ಆಗುತ್ತೆ. ಮಿಕ್ಸ್ ಆಗಿ ಇದ್ರ ಮೇನ್ ಕೆಲಸ ಏನಂದ್ರೆ ಫುಡ್ ನ ಅಸಿಡಿಕ್ ಮಾಡುತ್ತೆ, ಈ ಬೋಲಾಸ್ನ ಅಸಿಡಿಕ್ ಮಾಡುತ್ತೆ. Up to one point two P H ಇರುತ್ತೆ H C L, one point two P H ಇರುತ್ತೆ. ಈ ಫುಡ್ ನ ಅಸಿಡಿಕ್ ಮಾಡುತ್ತೆ. ಈ ಅಸಿಡಿಕ್ ಯಾಕೆ ಮಾಡಬೇಕು ಅಂತ ಅಂದ್ರೆ, ಈ ಪೆಪ್ಸಿನ್ ಇರುತ್ತೆ ಜಠರದಲ್ಲಿ, ಪೆಪ್ಸಿನ್ ಅಂತ ಗ್ಯಾಸ್ಟ್ರಿಕ್ ಜ್ಯೂಸ್ ರಿಲೀಸ್ ಮಾಡಿರುತ್ತಲ್ಲ, ಇದಕ್ಕೆ ಫುಡ್ ಅಸಿಡಿಕ್ ಆದ್ರೆ ಮಾತ್ರ ಇದು ಏನ್ ಮಾಡುತ್ತೆ ಅಂದ್ರೆ ಪ್ರೋಟೀನ್ ಆಗಿ ಬ್ರೇಕ್ ಮಾಡುತ್ತೆ. ಫುಡ್ ಅಸಿಡಿಕ್ ಇಲ್ಲ ಅಂದ್ರೆ ಇದು ವರ್ಕ್ ಆಗಲ್ಲ, ಪೆಪ್ಸಿನ್ ವರ್ಕ್ ಆಗಲ್ಲ. ಈಗ ನಾವು ಎಚ್ ಸಿ ಎಲ್ ನೋಡಿದ್ವಿ, ಪೆಪ್ಸಿನ್ ನೋಡಿದ್ವಿ, ಮ್ಯೂಕಸ್ ನೋಡಿದ್ವಿ. ಮ್ಯೂಕಸ್ ಏನ್ ಮಾಡುತ್ತೆ, ಪೆಪ್ಸಿನ್ ಏನ್ ಮಾಡುತ್ತೆ, ಎಚ್ ಸಿ ಎಲ್ ಏನ್ ಮಾಡುತ್ತೆ ಅಂತ ನೋಡಿದ್ವಿ. ಈ ರೆನಿನ್ ಏನ್ ಕೆಲಸಪ್ಪ ಅಂತ ನೋಡುವ. ರೆನಿನ್ ಏನಂತ ಅಂದ್ರೆ, ಈ ಹೊಟ್ಟೆಲಿ ಸಣ್ಣಿರೋ ಚಿಕ್ಕೋರ್ ಮಕ್ಕಳು ಎದೆ ತಾಯಿ ಎದೆ ಹಾಲು ಮಾತ್ರ ಕುಡಿತಾ ಇರ್ತಾರೆ. ಆ ತಾಯಿ ಎದೆ ಹಾಲಲ್ಲಿ ಕೇಸಿನ್ ಅಂತ ಒಂದು ಪ್ರೋಟೀನ್ ಇದೆ, ಕೇಸಿನ್ ಅಂತ ಒಂದು ಪ್ರೋಟೀನ್ ಇರುತ್ತೆ. ಇದ್ರ ಕೆಲಸ ಏನಂತ ಅಂದ್ರೆ, ಚಿಕ್ಕ ಮಕ್ಕಳಲ್ಲಿ ತಾಯಿ ಎದೆ ಹಾಲು ಪ್ರೋಟೀನ್ ಕೇಸಿನ್ ಅನ್ನ ಹಾಲನ್ನ ಮೊಸರನ್ನ ಮಾಡೋದು, ಇದು ರೆನಿನ್ ಕೆಲಸ. ಇದು ದೊಡ್ಡವರಲ್ಲೂ ಇರುತ್ತೆ, ಅದು ಚಿಕ್ಕ ಮಕ್ಕಳಿಗೆ ತುಂಬಾ ಬೇಕಾಗಿರುತ್ತೆ ಈ ರೆನಿನ್. ಈ ಮುಂದೆ ಏನಂತ ಅಂದ್ರೆ ಇಲ್ಲಿಂದ ಫುಡ್ಡು ಇದು ರೇ ಪ್ರೋಟೀನ್ ಆಗಿ ಡೈ ಡೈಜೆಸ್ಟ್ ಆಯಿತು, ರೆನಿನ್ ಹಾಲು ಕುಡಿದ್ರೆ ಮೊಸರಾಗಿ ಕನ್ವರ್ಟ್ ಆಗಿದೆ. ಅಲ್ಲಿಂದ ಫುಡ್ ಆಸಿಡಿಕ್ ಇದೆ, ಆಸಿಡಿಕ್ ಇದ್ರೆ ಇಲ್ಲಿ ಕೆಳಗಡೆ ಹೋಗ್ಬೇಕಲ್ಲ, ಕೆಳಗಡೆ ಇಲ್ಲಿ ಇಂಟೆಸ್ಟೈನ್ ಹೋಗ್ಬೇಕು. ಇಂಟೆಸ್ಟೈನ್ ಹೋಗ್ಬೇಕು ಅಂತ ಅಂದ್ರೆ ಆಸಿಡ್ ನ್ಯೂಟ್ರಲ್ ಆಗಬೇಕು. ನ್ಯೂಟ್ರಲ್ ಆಗಬೇಕು ಅಂತ ಅಂದ್ರೆ ಇಲ್ಲಿ ಮೆದೋಜೀರಕ ಅಂಗ ಇದೆಯಲ್ಲ, ಇದು ಒಂದು ಪಿತ್ತರಸ ಅಂತ ಒಂದು ಜ್ಯೂಸ್ನ ರಿಲೀಸ್ ಮಾಡುತ್ತೆ. ಅದರ ಮೇನ್ ವರ್ಕ್ ಏನಂತ ಅಂದ್ರೆ ಫುಡ್ ಅನ್ನ ಆಸಿಡಿಕ್ ಮೀಡಿಯಂ ಇರೋದನ್ನ ನ್ಯೂಟ್ರಲ್ ಮಾಡುವಂಥದ್ದು, ಫುಡ್ನ ನ್ಯೂಟ್ರಲ್ ಮಾಡುವಂಥದ್ದು. ಇದು ಮೇದೋಜೀರಕ ಅಂಗ ಪಿತ್ತರಸ ರಿಲೀಸ್ ಮಾಡುತ್ತಲ್ಲ, ಅದ್ರ ಕೆಲಸ. ಅಲ್ಲಿಂದ ಫುಡ್ಡು ಫುಡ್ ನ್ಯೂಟ್ರಲ್ ಆಗುತ್ತೆ, ಇಲ್ಲಿ ಬಂದು ನ್ಯೂಟ್ರಲ್ ಆಗುತ್ತೆ. ಇಲ್ಲಿ ಪಿತ್ತರಸ ಏನ್ ಮಾಡುತ್ತೆ ಅಂತಂದ್ರೆ ಇಲ್ಲಿ ರಿಲೀಸ್ ಆಗಿರೋದು ಬಂದು ಫುಡ್ನ ನ್ಯೂಟ್ರಲೈಸ್ ಮಾಡುತ್ತೆ. ನ್ಯೂಟ್ರಲೈಸ್ ಆದ್ಮೇಲೆ ಅಲ್ಲಿಂದ ನೆಕ್ಸ್ಟ್ ಇಂಟೆಸ್ಟೈನ್ ಬರುತ್ತೆ. ಬರೋದು ಸ್ಮಾಲ್ ಇಂಟೆಸ್ಟೈನ್ ಬರುತ್ತೆ ಫಸ್ಟ್. ಸ್ಮಾಲ್ ಇಂಟೆಸ್ಟೈನ್ ಸಣ್ಣ ಕರುಳು. ಸ್ಮಾಲ್ ಇಂಟೆಸ್ಟೈನ್ ಅಲ್ಲಿ ಫಸ್ಟ್ ಒಂದು ಡಿಯೋಡಿನಮ್ ಅಂತ ಇದೆ, ಎರಡು ಪಾರ್ಟ್ ಇದೆ. ಸೆಕೆಂಡ್ ಒನ್ನು ಜಿಯೋಜಿನಮ್ ಅಂತ ಇದೆ. ಎರಡು ಪಾರ್ಟ್ ಅಲ್ಲೇ ಆ ಎರಡು ಪಾರ್ಟಿಗೆ ಬರುತ್ತೆ. ಅಲ್ಲಿ ಈ ಸ್ಮಾಲ್ ಇಂಟೆಸ್ಟೈನ್ ಅಲ್ಲಿ ಕಿಣ್ವ ಎಂಜೈಮ್ಸ್ ರಿಲೀಸ್ ಆಗುತ್ತೆ, ಸುಕ್ರೇಸ್, ಗ್ಯಾಲೆಕ್ಟೇಸ್ ಮತ್ತೆ ಫ್ರುಕ್ಟೇಸ್ ಅಂತ. ಇದೇನ್ ಮಾಡುತ್ತೆ ಅಂದ್ರೆ ಇದು ಒಂದು ಕಿಣ್ವ ಕಿಣ್ವ ಆಗಿದ್ದು ಇದು ಫುಡ್ನ ಬ್ರೇಕ್ ಮಾಡ್ತಾ ಹೋಗುತ್ತೆ. ಬ್ರೇಕ್ ಮಾಡಿ ಸುಕ್ರೇಸ್ ಇರೋದು ಸುಕ್ರೋಸ್ ಮತ್ತೆ ಗ್ಯಾಲೆಕ್ಟೋಸು, ಗ್ಲೂ ಗ್ಯಾಲೆಕ್ಟೋಸ್ ಇರೋದು ಫ್ರುಕ್ಟೋ ಫ್ರುಕ್ಟೋಸ್ ಮತ್ತೆ ಗ್ಲೂಕೋಸ್ ಹಿಂಗೆ ರಿಲೀಸ್ ಮಾಡ್ತಾ ಹೋಗುತ್ತೆ. ಇದ್ರ ಮತ್ತೊಂದೇನು ವರ್ಕ್ ಅಂತ ಅಂದ್ರೆ ಸ್ಮಾಲ್ ಇಂಟೆಸ್ಟೈನ್ ಈ ತರ ಕೊಳವೆ ಆಕಾರದಲ್ಲಿ ಇರುತ್ತೆ. ಕೊಳವೆ ಆಕಾರದಲ್ಲಿದ್ದು small villi like structure, villi ಅಂದ್ರೆ ಒಂದು ಕೂದಲಿನ ತರ ಕೂದಲಿನ ತರ ಸ್ಟ್ರಕ್ಚರ್ ಇರುತ್ತೆ. ಇದ್ರ ವರ್ಕ್ ಏನಂತಪ್ಪ ಅಂದ್ರೆ ಯಾವ್ದಾದ್ರು ರಿಲೀಸ್ ಆಗುತ್ತಲ್ಲ, ಏಕಶರ್ಕರ ದ್ವಿಶರ್ಕರ ಆಗಿರ್ಬೋದು ಅಥವಾ ಜೀರ್ಣ ಆಗಿರೋ ಫುಡ್ ಅಲ್ಲಿರೋ ಪ್ರೋಟೀನ್ಸು, ಇದೆಲ್ಲ ಏನ್ ಮಾಡುತ್ತೆ ಅಂದ್ರೆ ಬ್ರೇಕ್ ರಕ್ತದ ಜೊತೆ ಜೀವಕೋಶಗಳು ತಗೊಂಡು ರಕ್ತದ ಜೊತೆ ಮಿಕ್ಸ್ ಆಗಲಿಕ್ಕೆ ಹೆಲ್ಪ್ ಮಾಡುತ್ತೆ. ಅದೇ ರೀತಿ ಸ್ಮಾಲ್ ಇಂಟೆಸ್ಟೈನ್ಗಿಂತ ಮುಂಚೆ ಒಂದು ಎಂಜೈಮ್ ರಿಲೀಸ್ ಆಗುತ್ತೆ, ಪಿತ್ತ ಮೇದೋಜೀರಕ ರಸ ಅಂತ ಕರಿತೀವಿ. ಅದರಲ್ಲಿ ಮತ್ತೆ ಅಮೈಲೇಸ್ ಇರುತ್ತೆ, ಅಮೈಲೇಸ್ ಇರುತ್ತೆ, ಮತ್ತೆ ಅಮೈಲೇಸ್ ಇರುತ್ತೆ, ಟ್ರಿಪ್ಸಿನ್ ಇರುತ್ತೆ, ಮತ್ತೆ ಲಿಪೇಸ್ ಇರುತ್ತೆ. ಇದ್ರ ವರ್ಕ್ ಏನಂತ ಅಂದ್ರೆ ಅಮೈಲೇಸ್ ಗೊತ್ತಿದೆ, ಸ್ಟಾರ್ಟಿಂಗ್ ಅಲ್ಲಿ ನಮ್ಮ ಸಲೈವಾದಲ್ಲಿ ಅಮೈಲೇಸ್ ರಿಲೀಸ್ ಆಗಿತ್ತು. ಇದೇನ್ ಮಾಡಿತ್ತು ಅಂತ ಅಂದ್ರೆ ಕಾರ್ಬೋಹೈಡ್ರೇಟ್ಸ್ ನ ಏಕಶರ್ಕರ ಆಗಿ ಡಿವೈಡ್ ಮಾಡಿತ್ತು. ಅದೇ ತರ ಟ್ರಿಪ್ಸಿನ್ ಏನ್ ಮಾಡುತ್ತೆ ಅಂದ್ರೆ ಪ್ರೋಟೀನ್ ನ ಡಿವೈಡ್ ಮಾಡುತ್ತೆ, ಫುಡ್ ಅಲ್ಲಿರೋ ಪ್ರೋಟೀನ್ ನ ಡಿವೈಡ್ ಮಾಡುತ್ತೆ. ಅದೇ ತರ ಲಿಪೇಸ್ ಏನ್ ಮಾಡುತ್ತೆ ಅಂದ್ರೆ ಫ್ಯಾಟ್ ನ ಡಿಸಾಲ್ವ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡುತ್ತೆ, ಫ್ಯಾಟ್ ನ ಜೀರ್ಣ ಮಾಡ್ಲಿಕ್ಕೆ ಲಿಪೇಸ್ ಸ್ಟಾರ್ಟ್ ಮಾಡುತ್ತೆ. ಅಲ್ಲಿಂದ ಈ ವಿಲ್ಲೈಗಳ ಸ್ಟ್ರಕ್ಚರ್ ಥ್ರೂ ಎಲ್ಲ ಹೀರ್ಕೊಳ್ಳುತ್ತೆ. ಫು ಏನೇನು ಬ್ಲಡ್ಡಿಗೆ ಬೇಕಾಗಿದೆಯಲ್ಲ ಆ ನ್ಯೂಟ್ರಿಷನ್ ಎಲ್ಲ ಹೀರ್ಕೊಂಡು ಬ್ಲಡ್ ಜೊತೆ ಮಿಕ್ಸ್ ಮಾಡ್ಲಿಕ್ಕೆ ಹೆಲ್ಪ್ ಮಾಡುತ್ತೆ. ಅಲ್ಲಿಂದ ಜೀರ್ಣ ಆಗದಿರೋ ಫುಡ್ ಎಲ್ಲ ಏನಾಗುತ್ತೆ ಅಂದ್ರೆ ಈ ದೊಡ್ಡ ಕರುಳಿಗೆ ಬರುತ್ತೆ, ಲಾರ್ಜ್ ಇಂಟೆಸ್ಟೈನ್ ಬರುತ್ತೆ. ಇಲ್ಲಿ ಅಜೀರ್ಣ ಆಗಿರೋ ಫುಡ್ ಎಲ್ಲ ಲಾರ್ಜ್ ಇಂಟೆಸ್ಟೈನ್ ಬಂದಿದೆ. ಲಾರ್ಜ್ ಇಂಟೆಸ್ಟೈನ್ ಅಲ್ಲಿ ವರ್ಕ್ ಏನಂತಪ್ಪ ಅಂದ್ರೆ ಇಲ್ಲಿ ಈ ಕೋಲಿ ಬ್ಯಾಕ್ಟೀರಿಯಾ ಅಂತ ಇರುತ್ತೆ. ಈ ಕೋಲಿ ಬ್ಯಾಕ್ಟೀರಿಯಾ ಅಂದ್ರೆ ಇಸ್ಟಿರೋ ಕೋಲಿ ಬ್ಯಾಕ್ಟೀರಿಯಾ ಅಂತ. ಇದ್ರ ವರ್ಕ್ ಏನಂತಪ್ಪ ಅಂದ್ರೆ ಈ ಫುಡ್ ಎಲ್ಲ ಡೈಜೆಸ್ಟರ್ ಆಗಿರುತ್ತಲ್ಲ, ಆ ಫುಡ್ ಅಲ್ಲಿ ಏನು ಬೇಕಾಗುತ್ತೆ ಅದನ್ನೆಲ್ಲ ಯೂಸ್ ಮಾಡಿಕೊಂಡು ವಿಟಮಿನ್ ಬಿ ವಿಟಮಿನ್ ಬಿ ಮತ್ತೆ ವಿಟಮಿನ್ ಕೆ ನ ರಿಲೀಸ್ ಮಾಡುತ್ತೆ. ಈ ಲಾರ್ಜ್ ಇಂಟೆಸ್ಟೈನ್ಗೆ ಹೌಸ್ ಆಫ್ ಬ್ಯಾಕ್ಟೀರಿಯಾ ಅಂತಾನು ಕರಿತೀವಿ, ಹೌಸಸ್ ಆಫ್ ಬ್ಯಾಕ್ಟೀರಿಯಾ ಅಂತಾನು ಕರಿತೀವಿ. ಅಷ್ಟು ಬ್ಯಾಕ್ಟೀರಿಯಾನ ರಿಲೀಸ್ ಮಾಡುತ್ತೆ. ಮತ್ತೇನಪ್ಪ ಇದ್ರ ಕೆಲಸ ಈ ಕೋಲಿ ಬ್ಯಾಕ್ಟೀರಿಯಾದು? ಈ ಕೋಲಿ ಬ್ಯಾಕ್ಟೀರಿಯಾಗೆ ಏನ್ ಕೆಲಸ ಇದೆ ಅಂತ ಅಂದ್ರೆ ಈ ಕೋಲಿ ಬ್ಯಾಕ್ಟೀರಿಯಾ ಈ ವಿಟಮಿನ್ ಬಿ ಮತ್ತೆ ವಿಟಮಿನ್ ಕೆ ನ ರಿಲೀಸ್ ಮಾಡುತ್ತೆ. ಅದೇ ರೀತಿ ದೊಡ್ಡ ಮತ್ತೇನಪ್ಪ ವರ್ಕ್ ಅಂತ ನೋಡ್ತಾ ಹೋದ್ರೆ ಫುಡ್ ಡೈಜೆಸ್ಟ್ ಆಗಿರೋದ್ರಲ್ಲಿ ಮತ್ತೆ ನೀರು ಮತ್ತೆ ಮಿನರಲ್ಸ್ ಏನೇನಿದೆಯಲ್ಲ ಇದನ್ನೆಲ್ಲ ಅಬ್ಸರ್ವ್ ಮಾಡುತ್ತೆ. ಏನ್ ಎಕ್ಸ್ಟ್ರಾ ಉಳಿದಿರುತ್ತೆ ನಮ್ಮ ಬಾಡಿಗೆ ನೀಡಿರುತ್ತೆ, ಇಲ್ಲಾಂದ್ರೆ ಅಬ್ಸರ್ವ್ ಮಾಡಿಲ್ಲ ಅಂದ್ರೆ ಏನಾಗುತ್ತೆ, ಬಾಡಿ ಡಿಹೈಡ್ರೇಷನ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಎಕ್ಸ್ಟ್ರಾ ಇರೋ ನೀರು ಮತ್ತೆ ಮಿನರಲ್ಸ್ ಮತ್ತೆ ಸ್ವಲ್ಪ ನ್ಯೂಟ್ರಿಷನ್ ಫುಡ್ ಏನೇನಿದೆ ಅದನ್ನೆಲ್ಲ ಡೈಜೆಸ್ಟ್ ಏನ್ ಆಗುತ್ತೋ ಅದನ್ನೆಲ್ಲ ಮರು ಹೀರಣೆ ಹೀರಿಕೆ ಮಾಡ್ಕೊಳ್ಳುತ್ತೆ. ಉಳಿದಿರೋ ಅಜೀರ್ಣವಾಗಿರೋ ಆಹಾರವನ್ನ ಏನಷ್ಟು ಗುದದ್ವಾರದ ಮೂಲಕ ಹೊರಹಾಕ್ತೀವಿ. ಇಲ್ಲಿ ಅಪೆಂಡಿಕ್ಸ್ ಅಂತ ಇದೆ. ಇದು ಏನಂತ ನೋಡುವ. ಅಪೆಂಡಿಕ್ಸ್ ಅಂದ್ರೆ ನಮ್ಮ ದೇಹದಲ್ಲಿ ನಿರುಪಯುಕ್ತ ಅಂಗ, ಅದು ನಿರುಪಯುಕ್ತ ಅಂಗ. ಈಗ ಅದಕ್ಕೆ ರೋಗ ಏನಾದ್ರು ತಗಲಿ, ಸೋಂಕು ಏನಾದ್ರು ತಗುಲಿತು ಅಂದ್ರೆ ಅಪೆಂಡಿಟಿಕ್ಸ್ ಅಂತ ಕರಿತೀವಿ, ಅಪೆಂಡಿಟಿಕ್ಸ್ ಅಂತ ಕರಿತೀವಿ. ಇದ್ರಲ್ಲಿ ನೆಕ್ಸ್ಟ್ ಈ ಹೊಟ್ಟೆಯಲ್ಲಿ ಅಲ್ಸರ್ ಆಗಿರುತ್ತೆ ಅಂತ ಕೇಳಿದ್ದೀರಾ. ಇದು ಸ್ವಲ್ಪ ಜೀರ್ಣಕ್ರಿಯೆಗೆ ಸಂಬಂಧಪಟ್ಟ ಒಂದು, ಅಂದ್ರೆ ನಾವು ಕರೆಕ್ಟಾಗಿ ಆಹಾರ ಸೇವನೆ ಮಾಡದೇ ಇರುವಾಗ, ಟೈಮ್ ಟು ಟೈಮ್ ಊಟ ಮಾಡದೇ ಇರುವಾಗ ಹೊಟ್ಟೆಯಲ್ಲಿ ಸಣ್ಣ ಸಣ್ಣ ಗುಳ್ಳೆ ಆಗುತ್ತೆ. ಈ ಎಚ್ ಸಿ ಎಲ್ ಇದೆಯಲ್ಲ ಆಸಿಡ್, ಅದರ ಎಫೆಕ್ಟ್ ಇಂದ ಹೊಟ್ಟೆ ಒಳಗೆ ಸಣ್ಣ ಸಣ್ಣ ಗುಳ್ಳೆಗಳು ಪ್ರಾರಂಭ ಆಗುತ್ತೆ. ಇದನ್ನ ನಾವು ಅಲ್ಸರ್ ಅಂತ ಕರಿತೀವಿ. ಹೀಗೆ ಮನುಷ್ಯನ ದೇಹದಲ್ಲಿ ಈ ತರ ಒಂದು ಫುಡ್ ತಗೊಂಡಿರೋದು ಯಾವ ತರ ನ್ಯೂಟ್ರಿಷನ್ ಆಗಿ ಕನ್ವರ್ಟ್ ಆಗುತ್ತೆ, ಯಾವ್ಯಾವ ಗ್ಲ್ಯಾಂಡು, ಯಾವ್ಯಾವ ಎಂಜೈಮು, ಯಾವ್ಯಾವ್ದು ರಸ ಮತ್ತೆ ಜ್ಯೂಸ್ನ ಪ್ರೊಡ್ಯೂಸ್ ಮಾಡುತ್ತೆ ಅಂತ ನಾವು ಕಲ್ತಿದ್ದೀವಿ. ಇದು ಒಂದು ಸಣ್ಣ ಪ್ರಯತ್ನ, ನಿಮಗೆ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಈ ಜೀರ್ಣ ಜೀರ್ಣಾಂಗ ವ್ಯವಸ್ಥೆಯನ್ನ ಒಂದು ಎಕ್ಸ್ಪ್ಲೈನ್ ಮಾಡಲಿಕ್ಕೆ ಒಂದು ಹತ್ತು ನಿಮಿಷ ಟಾಪಿಕಲ್ಲಿ ಎಕ್ಸ್ಪ್ಲೈನ್ ಮಾಡಲಿಕ್ಕೆ ಪ್ರಯತ್ನ ಪಡ್ತೀವಿ. ಧನ್ಯವಾದಗಳು.